ಆಕ್ರ
ವಯಸ್ಸಲ್ಲಿ ಸುಮ್ ಸುಮ್ನೆ ಆದ್ರೂ ಅಳ್ತಾ ಇದ್ಲು ಉಗುರು ಹಿಂಗ್
ಎಲ್ಲಿ ಇರೋ ಬರೋ ಮಕ್ಕಳನ್ನೆಲ್ಲ ಬಜ್ಜಿಗೆ ಇಲ್ಲಿ ಬಿರಿಯಾನಿ.
ಏನಿದು ಅಜ್ಜಿ ತರ ಕುತ್ಕೊಂಡ್ ತಿಂತಾ ಇದೆ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷದ ಪೂಜೆ ಹೇಗೆಲ್ಲ ನಡೀತು ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ನಮ್ಮತ್ತೆ ಫೋಟೋಗಳಿಗೆಲ್ಲ ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ರು. ನಮ್ಮನೇಲಿ ಏನೇ ಕೆಲಸ ಆದ್ರೂ ಆಲ್ಮೋಸ್ಟ್ ಎಲ್ಲ 50-50 ಥರ ಮಾಡ್ಕೋತೀರಿ. ಕೆಲವೊಂದು ಸತಿ ಡಿಪೆಂಡ್ ಆಗುತ್ತೆ ಸಿಚುವೇಶನ್ಸ್ ಮೇಲೆ. ನಾನೇನಾದರೂ ಮಾಡೋಗಿಲ್ಲ, ಏನೋ ಪೂಜೆ ಎಲ್ಲ ಮಾಡೋಗಿಲ್ಲ ಅಂತಂದರೆ ಅವರೇ ಮಾಡ್ಕೋತಾರೆ. ಆ ರೀತಿ it depends. ಎಲ್ಲನೂ ಅಷ್ಟೇ, ಒರೆಸೋದಾಗಿರಲಿ, ಗುಡಿಸೋದಾಗಿರಲಿ, ಅಥವಾ ಅಡುಗೆ ಮನೆ ಕೆಲಸ ಒಬ್ಬರು ಮಾಡಿದ್ರೆ ದೇವ್ರ ಕೆಲಸ ಒಬ್ಬರು ಮಾಡ್ಕೋತೀವಿ. ಈ ಥರ ಡಿವೈಡ್ ಮಾಡ್ಕೊಂಡು ಮಾಡ್ಕೋತೀರಿ. ಕೆಲವೊಂದು ಸತಿ ಎಲ್ಲರೂ ಒಬ್ಬರೇ ಮಾಡಬೇಕಾಗತ್ತೆ, ಈ ರೀತಿ ಆಗುತ್ತೆ. ಆ್ಯಂಡ್ ನಾವು ಸ್ಮಶಾನಕ್ಕೆ ಹೋಗಿ ಪೂಜೆ ಮಾಡ್ಕೊಬರೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಚುಕ್ಕಿ ಅಂತೂ ಪೂಜೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಆ್ಯಂಡ್ ಬಂದು ಅಡುಗೆ ಎಲ್ಲ ಮಾಡಿ ತಿನ್ನೋಷ್ಟರಲ್ಲಿ ಒಂದು 4 ಗಂಟೆ ಹಾಗೆ ಹೋಗ್ಬಿಟ್ಟಿತ್ತು. ನಮ್ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮಮ್ಮಿ ಮನೆಗೆ ಶಿಫ್ಟ್.
ಸೊ ಈಗ ನಾವು ನಮ್ಮ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಎಲ್ಲ ಪೂಜೆ ಎಲ್ಲ ಆಯ್ತು. ಆಲ್ಮೋಸ್ಟ್ 4:30 ಆಯ್ತು ಟೈಮು. ಚೆನ್ನಾಗಿ ಊಟ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ. ನಮ್ಮ ಮನೆಗೆ ಹೋಗ್ಬೇಕು, ಏನೇನ್ ಮಾಡಿದ್ದಾರೆ ಅಂತ ನೋಡ್ಬೇಕು. ಇವಾಗ
ಸೆಟ್ ಮಾಡಿದ್ದೀನಿ. ಇವಾಗ ಒಂದೊಂದೇ ಐಟಮ್ಸ್ ಇಡಬೇಕು, ನಂದೇ ಕೆಲಸ. ನಮ್ಮ ದೀಪದ ಬರೀ ಓಡಾಡೋದು.
ಏ ಮುಚ್ಚೆ ಮತ್ತೆ ಇದ್ದಂಗೆ ಇರಿಟೇಷನ್.
ಇಷ್ಟು ಎಡೆಗೆ
ಇಲ್ಲಿ ತೀರ್ಥ.
Finally done guys. ನೋಡ್ರಿ ಹೆಂಗ್ ಬೈತಾಳೆ ನೋಡ್ರಿ, ಅಲ್ಲಿ ನೋಡ್ರಿ ತಂಗಿ ಹಿಂಗೆ ನೋಡ್ಕೊಳ ನನ್ನ ಅಕ್ಕನ, ಬಂದಿರೋ ಅಕ್ಕನ ನೋಡು ಏನು ಬಾಧೆ ಬೀಳ್ತಾಳೆ ನೋಡ್ರಿ ಒಂದು ಫೋಟೋಗೋಸ್ಕರ.
ಅಲ್ಲ ಫೋಟೋ ಇಟ್ಕೊಂಡು
ನಂಗೆ ಅದೇನೋ ಅಮಾವಾಸ್ಯೆ ಅಂದರೆ ಒಂದು ಸಿನ್ಸಿಯಾರಿಟಿ ಜಾಸ್ತಿ, ಭಯ ಒಳಗಡೆ ಡುಗ್ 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 ಅಂತ.
ಇಲ್ಲೇ ಐತ್ಲಾ?
ಇಲ್ಲ ಏನ
ಹಚ್ಚಿರಿ ದೀಪ.
ಭಯ ನೋಡ್ರಿ ಅವ್ವ.
ಸ್ವಾಮಿ ಮಾಡಕ್ಕೆ ತಾತಗದು
ತಾತಕದು ಮನೆ ಟಾರ್ಚರ್ ಮಾಡ್ತಾವಳು ಇವಳು. ಇರೋ ತಾತ ಫಸ್ಟ್ ಚಾಮಿ ತಾತ ಅವ್ರ ಹಬ್ಬ ತಾನೇ ಇದು. ಮಾತಾಡೋದ್ನು ಹಿಡಿಬೇಕು ನೀನು. ನಾನು ಬೀಳ್ಬೇಕು, ಇದು ಬೀಳ್ಬೇಕು, ಎಲ್ಲ ತರನು. ಕಬಾಬು ಆಯ್ತು. ಇವಾಗ ಏನಾದ್ರು ಪೂಜೆ ಮಾಡ್ಬೇಕು, ನೆಮ್ಮದಿಯಿಂದ ಪೂಜೆ ಮಾಡ್ಬೇಕು. ನಮ್ಗೊಂಥರ ಭಯ. ಈ ಕೋಇನ್ಸಿಡೆಂಟ್ ಅಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ನಮ್ ಡ್ಯಾಡಿಗೆ ನಾನು ಕಾಟ್ಕೆ ಇಟ್ಕೊಳ್ಳೋದು ಇಷ್ಟನೇ ಆಗಲ್ಲ. ಅದು ಎಷ್ಟೋ ತಿಂಗಳಾದ್ಮೇಲೆ ಇವತ್ತೇ ವಾಂಟೆಡ್ಲಿ ನಾನು ಕಾಟ್ಕೆ ಇಟ್ಕೊಂಡ್ಬಿಟ್ಟಿದೀನಿ. ಅದೇ ಒಂಥರ ಭಯ ನಂಗೆ. ಸರಿ ಬನ್ನಿ.
ಇದೆಯಲ್ಲ.
ಕಲ್ಕೊಂಡವ್ರೆ
ಬಿಡಜ್ಜಿ, ಹೋದ್ರಾಗ್ಲಿ ನಾವೇ ಮಾಡೋಣ.
ಏನ್ ಮಾಡಿದೆ ನಾನು?
ಚುಕ್ಕುಲ್ ಇಲ್ಲ ನೋಡಿ ಇಲ್ಲಿ.
ನಮ್ ದೀಪ ಜಾಸ್ತಿ
ಅಲ್ಲಿ ಮಾಡ್ಬೇಕು ತಾತನ ಹತ್ರ ಅಲ್ಲಿ.
ನೀನನ್ಕೋ ನಿಲ್ಸ್ಕೊಳ್ಳೋ ಋತಿಕಾ.
ಇಲ್ಲ ಇಬ್ರು. ಏ ಇಲ್ಲ ನೀ. ಚಾಮುಂಡಿ ಮಾಲ ಕೊಡ್ತೀನ. ಚುಕ್ಕುಲ್ ಇಲ್ಲ ನೋಡಿ ಇಲ್ಲಿ.
ನಮ್ ದೀಪ
ಅಲ್ಲಿ ಮಾಡ್ಬೇಕು ತಾತನ ಹತ್ರ ಅಲ್ಲಿ.
ನೀನನ್ಕೋ ನಿಲ್ಸ್ಕೊಳ್ಳೋ ಋತಿಕಾ.
ಇಲ್ಲ ಇಬ್ರು. ಏ ಇಲ್ಲ ನೀ.
ಬಿಡ್ರಿ ಬಿಡ್ರಿ, ಇವಾಗ ಹೋಗ್ರಿ.
ಬಾಳೆಹಣ್ಣು ಚಿಕ್ಕದಾಯ್ತಲ್ಲ.
ಇದ್ರಾಗ ಇಟ್ಟಾಯ್ತಲ್ಲ ಬಿಡು.
ಮಾ ಬಾ ಮಾ, ಮಂಗಳಾರತಿ ಮಾಡು.
ಇದು ಕೇಕ್ ಇಲ್ಲ, ಯಾಕೆ ಇಕ್ಕಿಲ್ಲ? ಸ್ನ್ಯಾಕ್ಸೇ ಇಕ್ಕಿಲ್ಲಲ್ಲ ಮಮ್ಮಿ.
ಯಾಕಕ್ಕ?
ನಾವಾಗೇನೆ ಗ್ಯಾಸ್ ಇದೆ.
ಜನ್ವಿ ತಲೆ
ನಮ್ಮ ಅಮ್ಮನ್ ಡೈರೆಕ್ಟ್ ಆಗಿ ಹಿಂಗ್ ಮೊಕ್ಕ ನಿಂತ್ಕೊಂಡ್ಬಿಟ್ರು. ಐತೆ, ಒಂದೇ ತಟ್ಟೆಗೆ ಇಕ್ಬೇಕೆಲ್ಲ.
ಇವಾಗ ಅಂಡ್ ಹನಿ ಕೇಕು, ಬ್ರೆಡ್ ಮತ್ತೆ ಮುರುಕು,
ನಾನು ಫಸ್ಟೇ ಇಕ್ಕಿಲ್ಲ
ನೀನು ಹಿಂಗ್ ಮೊಕ್ಕೊಂಡ್ ನಿಂತ್ಕೊಂಡ್ಬಿಟ್ಟಿದ್ಯಾ?
ಪಕೋಡ ಆ ಥರದ್ದೆಲ್ಲ ನಮ್ಮ ಡ್ಯಾಡಿ ತುಂಬಾ ಇಷ್ಟ.
ಫಸ್ಟೇನೆ ದೀಪ ಹಚ್ಚಿದ್ಯಾ?
ಸೊ
ಸರಿ, ಇವಾಗ ಬಿಡು.
ಅದೆಲ್ಲ ಇಡಬೇಕು. ಹಿಡ್ದಿರಾನೆ ಪೂಜೆ ಮಾಡ್ತಾರೆ.
ಈ ನಿಂಕಲ್ಲ ಅದು.
ಅಂದ್ರೆ ಮಂಗಳಾರತಿ ಕಡ್ಡಿ ಅಂಟಿಸ್ರು, ಇನ್ನ ಪೂಜೆ ಕಾಯೆಲ್ಲ ಹೊಡೆದಿಲ್ಲ, ಅದಕ್ಕೆ ಮುಂಚೆ ಇಟ್ಬಿಟ್ಟು ಪೂಜೆ ಮಾಡಿ.
ತಾತಾಗೆ ಹಿಂಗಿಕ್ಕು, ಮುಂದಕ್ಕಿಕ್ಕು, ಹಂಗೆ ಇಕ್ಕು ಅಪ್ಪನ. ಹೌದಾ? ನಿನ್ ಮೇಲೆ ಸ್ಲೈಸ್ ಎತ್ಕೊಂಡು ಹೋಗ್ಬಿಟ್ಟಿದ್ರಾ?
ಹಾ,
ಮುಂದೆ ಎತ್ತೋದು ಇವಾಗ.
ಒಂದಿಕ್ಕು ಸಾಕು ಇದನ್ನೇ.
ಮತ್ತ ಅದೇನೋ ಡ್ಯಾಡಿ ಅದು ಇಕ್ಕು.
ಅದಿಕ್ಕಿದೆಯಾ
ಜಾಂಗಿರಿ.
ಹಾ, ಇನ್ನ ಯಾವ್ದು ಲಾಡು ಇಷ್ಟನಾ?
ಇದಿಕ್ಕು
ಯಾವ್ದು ಲಾಡುನಾ?
ಪಕೋಡ ಪಕೋಡ.
ಪಕೋಡ ಇಕ್ಕಿರಿ.
ಹಾ, ಇಕ್ಕು ಇನ್ನ ಏನಾನ ಒಂದು
ಯಾವ್ದು
ಲಡ್ಡು ಇಕ್ಕು.
ಮೈಸೂರು ಪಾಕ್ ಇಕ್ಕು.
ಇಷ್ಟ ಇಲ್ಲ? ಏನನ ಒಂದ್ ಇಕ್ಕು. ಮೈಸೂರ ಮಲ್ಲಿಗೆ ನೀನು.
ಮೈಸೂರು ಪಾಕ್ ಇಕ್ಕು. ಏನ ಹಂಗ್ ನೋಡ್ತಾ ಇದೀಯಾ ಯಾಕೆ?
ಆಯ್ತಕ್ಕ.
ವಿಡಿಯೋ ಹಿಡಿಯೋದು ಫೈಟು. ಹಾಕು ಯಾಕಡೆ ಕರ್ಪೂರ.
ಏಯ್, ಹಿಡ್ಕೊಳ್ಳೋ ದೀಪು, ಸೀರಿಯಸ್ನೆಸ್ ಇಲ್ಲ.
ಹಂಗೆ ಇರಕ್ಕ.
ಮಾ ಮಂಗಳಾರತಿ ತಗೋಬಾ ಅಜ್ಜಿ.
ಮಂಗಳಾರತಿ ತಕಬಾ, ಮಂಗಳಾರತಿ.
ಭಯ.
ಹೋಗೋಣ ಹೋಗೋಣ.
ಭಾವನೆ.
ತಾತ ಹಾಕು.
ಈಗ ರೈಟ್ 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 ರೈಟ್.
ಎಲ್ಲ ಒಳ್ಳೇದ್ ಮಾಡಪ್ಪ, ಬುದ್ಧಿ ಕೊಡಪ್ಪ. ಇನ್ನೊಂದ್ಸತಿ ಆ ಕೈಯಲ್ಲಿ ಮನೆ, ಈ ಕೈಯಲ್ಲಿ ಸೂಲ್ಕ ಸೈಲೆಂಟಾಗಿ ಹೋಗಂಗ್ ಮಾಡಪ್ಪ, ತೀಟೆ ಮಾಡೋದ್ ಕಮ್ಮಿ ಮಾಡಪ್ಪ.
ಪ್ರೀತಿಯ ಮಗಳು ಗೈಸ್ ನಮ್ಮ ಅಪ್ಪಗೆ.
ಒಳಗಿದ್ರು ಹೇಳ್ಕೊತಾ ಇರಲಿಲ್ಲ ಪ್ರೀತಿನ.
ಏನದು ಸುಮ್ಮನೆ ಏನ್ ವಿಡಿಯೋ ಮಾಡೋದಿದ್ನ ಬಾ ಕತ್ಲಲ್ಲಿ.
ಫಸ್ಟ್ ಅಲ್ಲಿ ಹಾಕ್ಬೇಕು ತಾನೆ?
ಏನ್ ಪರವಾಗಿಲ್ಲ ಬಾರಲೇ.
ಏನೇ ತಾತ ಹೆಸರು ಹೆಂಗ್ ಪೂಜೆ ಮಾಡಿದ್ಲು ಗೊತ್ತಾ ಅಜ್ಜಿ ನಮ್ಮಗು?
ಮಲ್ಲತ್ತ.
ಸೊ ಗೈಸ್, ಡೋರ್ ಎಲ್ಲ ಕ್ಲೋಸ್ ಮಾಡಿ ಇವಾಗ ಆಚೆ ಬಂದು ಕೂತ್ಕೋಬೇಕು. ಒಂದು 5 ಮಿನಿಟ್ಸ್ ಅದಾದ್ಮೇಲೆ ಒಳಗಡೆ ಹೋಗ್ಬೇಕು. ಅಷ್ಟರಲ್ಲಿ ನಮ್ಮ ಶುಕಿ ಫುಲ್ ನಗರ.
ನಮ್ಮನೆಗೆ ಹಾಕೋಣ ಬರ್ರ.
ಇನ್ನ ಆಗಿಲ್ಲ. ಹಾ, ಲಾಕ್ ಮಾಡ್ತಾ.
ಗಾಡಿ ಓಡ್ಸಕ್ ಮೀಟರ್ ಬೇಕು. ಓಡ್ಸಲ್ಲ ರಶ್ಮಿ, ಈ ಕಾಲಕ್ಕೆ ಓಡ್ಸಲ್ಲ ನೀನು.
ನಾನು ಓಡಿಸ್ತಾ ಇದ್ದೆ, ನೀನೇ ಮಾಡಿದ್ದೆಲ್ಲ.
ಅವಳು ಓಡಿಸ್ತಾಳೆ ಗೈಸ್.
ಓದಿರ ಇವಳನ್ನ. ಹ್ಮ್
ಏನ್ ಮಾಡ್ತಾ ಓತಾ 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 ಹಿಂಗೆ ಹೇಳ್ಬಿಟ್ಟು
ಇವಳ ನನ್ನ ನಾಳ್ ಮಾಡ್ದವಳೆ ಇವಳು.
ಇವಳು ನನ್ನ ನೌಕಲ್ ಗದ್ದೆ
ಇವಳು ಅವಳೆ ನೋಡ್ರಿ. ಆಗ ಹಿಂಗ್ ಹೇಳಿ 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 ನನ್ನ ಗಾಡಿನೇ ಓಡಿಸ್ದೇ ಇರಂಗ್ ಮಾಡಿದ್ಲು.
ನೌಕಲ್ ಗೊತ್ತಲ್ಲ ಗೈಸ್, ತರಕಾರಿ ಅದೇ ಕ್ಯಾರೆಟ್ ಬೀನ್ಸ್ ಜೊತೆಗೆ ಹಾಕ್ತಾರಲ್ಲ, ಆ ತೋಟದೊಳಗ್ ಹೋಗಿ ಕುಣ್ಸಿದ್ಲು.
ಒಂದು ಕೊಡಿ ಹೋಗ್ರೆ.
ಏ
ಬಾಯ್ ಸಾಕು.
ಅವತ್ತು ನಮ್ ಕೃಷ್ಣ ತಾತ ಇದ್ರು, ಹೆಂಗೋ ಉಳಿಸ್ಕೊಂಡ್ರು ನಮ್ಮನ್ನ.
ಅಲ್ಲ, ನಾನು ಅವತ್ತೇನೆ ಸಖತ್ತಾಗಿ ಡಬಲ್ ಎಲ್ಲ ಓಡಿಸ್ತಾ ಇದ್ದೆ.
ಇಲ್ಲ ಸತ್ತೋಗಿರ್ತಾ ಇದ್ರ, ಇಲ್ಲ ಸತ್ತೋಗ್ತಾ ಇದ್ರ.
ಇಲ್ಲ, ಬದುಕೇ ಇರ್ತಾ ಇದ್ರು. ಡಬಲ್ ಎಲ್ಲ ಆಗ್ತಾ ಇದೆ ಗೈಸ್. ಬಟ್ ಆದ್ರೆ ಅದನ್ನ ಹಾಳ್ ಮಾಡ್ದವಳೆ ಇವಳು.
ಏ ಇದು ಕರೆಕ್ಟ್ ಆಗಿ ನಿಲ್ಸಿಲ್ಲ ಅನ್ಸ್ತೈತ್ ನೋಡು ಗಾಡಿ.
ಮೋರಿಕ್ ಹಾಕ್ದೆ ಮೋರಿಕ್ ಹಾಕ್ದೆ ಮೋರಿಕ್ ಹಾಕ್ದೆ ಅಂತ ಹೇಳಿ ನನ್ನ ಗಾಡಿನೇ ಓಡಿಸ್ದೆ ಇರಂಗ್ ಮಾಡಿದ್ಲು.
ನೀನ್ ಓಡಿಸ್ಬೇಡ ಅಂತ ನಾನು ಏನೇನೋ ಹಾಕದೆ ಅಂತ ಹೇಳ್ದೆ, ಹಂಗಂತ ನೀನ್ ಓಡಿಸ್ಬೇಡ ಅಂತ ಹೇಳ್ದೆ.
ಅದನ್ನ ಇವತ್ವರೆಗೂ ಇವತ್ತು ಗಾಡಿ ಓಡಿಸ್ಬೇಕು ಅಂದ್ರೆ ಸಾಕು, ನೌಕಲ್ ಗದ್ದೆಗ್ ಬೀಳಿಸ್ದೆ ನೌಕಲ್ ಗದ್ದೆಗ್ ಬೀಳಿಸ್ದೆ ಅಂತ ಹೇಳ್ತಾ ಇರ್ತಾಳೆ.
ನಿಲ್ಸೈತೆ ನಿಲ್ಸೈತೆ. ಏಯ್ ನಿಮ್ ತಾತ ಅವ್ರು ಸಾಂಬ್ರಾಣಿ
ಹೌದಾ ಇಲ್ಲ?
ಅಮ್ಮ ಪ್ಲಾಸ್ಟರ್ ಅಂತೆ ಕೊಡಮ್ಮ, ಅದೇನೋ
ಏ
ಪ್ಲಾಸ್ಟರಾ?
ಐತಂತೆ.
ಓಕೆ ಸಾರಿ, ನಾನು ಇಲ್ಲಿತ್ತು, ನಾನು ಎತ್ಕೊಂಡೆ ಅಷ್ಟೇ.
ಕಿತ್ಕೊಂಡ್ಬಿಟ್ಟು ಮಕ್ಳು ಕಳ್ಳಿ
ಏ
ನೀನು ಚಿಕ್ಕ ವಯಸ್ಸಾಗ ಏನ್ ಗೊತ್ತಾ ಗೈಸ್, ನಮ್ಮಕ್ಕ ಒಂಥರ ಆಯ್ತಾ
ಸೈಕೋ ಇವಳು ಗೈಸ್.
ಆಕ್ರ ಇವಳ್ನ
ಚಿಕ್ಕ ವಯಸ್ಸಲ್ಲಿ ಸುಮ್ ಸುಮ್ನೆ ಆದ್ರೂ ಅಳ್ತಾ ಇದ್ಲು, ಉಗುರು ಹಿಂಗ್ ಕಚ್ತಾ ಇದ್ಲು.
ಆಯ್ತಾ ಎಲ್ಲಿ ಇರೋ ಬರೋ ಮಕ್ಕಳನ್ನೆಲ್ಲ ಏ ಇರೇ ನೀನು,
ಮೂಗಿ
ಹೋದ್ರೆ
ಇರೋ ಬರೋ ಮಕ್ಕಳನ್ನೆಲ್ಲ ಕರ್ಕೊಂಡ್, ಏ ಮುಚ್ಚು ಬಾಯಿ, ಇರೋ ಬರೋ ಮಕ್ಕಳನ್ನೆಲ್ಲ ಕರ್ಕೊಂಡ್ ಟ್ಯೂಷನ್ ಟ್ಯೂಷನ್ ಅಂತ ಹಿಂಸೆ ಕೊಡೋದು.
ಚಾಕ್ಲೇಟ್ ಇಲ್ಲ, ಒಂದೇ ಒಂದ್ ರೂಪಾಯಿ ಚಾಕ್ಲೇಟ್
ಆಮೇಲೆ ಒಂದ್ 10 ರೂಪಾಯಿ ಡೈರಿ ಮಿಲ್ಕ್ನ ಒಂದ್ 10 ದಿನ ತಿನ್ನೋದು.
10 ದಿನ ಅಲ್ಲ ಗೈಸ್, ಒಂದ್ ತಿಂಗ್ಳು ಕೊಟ್ರು ತಿಂತಾಳವಳು. ಹೆಂಗ್ ಗೊತ್ತಾ, ಇಷ್ಟಿಷ್ಟೇ ಕೋರೋದವಳು.
ನೋಡಿದ್ರ ಎಷ್ಟೆಲ್ಲ ಕಂಪ್ಲೇಂಟ್ಸ್ ಹೇಳ್ತಾರೆ.
ಹಿಂಗ್ ಎತ್ಕೊಳೋದ್ ಬೆಳಗ ಹಿಂಗ್ ನಕ್ಬಿಟ್ಟು ಎತ್ತಿಕೋದ್ ಫ್ರಿಜ್ಜಾಗ.
ನಾನೆಲ್ಲ ತಿಂದ್ಬಿಟ್ಟಿರ್ತೀನಿ ಅಮ್ಮಮ್ಮ ಅಂತ.
ಸುಳ್ಳು ಹೇಳ್ಬೇಡ, ನೀವೇ ಶೇರ್ ಮಾಡ್ಕೊಂತ ಇಲ್ಲ ಅದ್ರಾಗ.
ನಾನಂತ ಕಿಡ್ಡ ಯಾರು ಇಲ್ಲ ಗೈಸ್. ನಾನು ಎಲ್ಲಾರ್ಗು ತಿನ್ಬಿಡ್ತಾ ಇದ್ದೆ, ನನ್ನ ಹತ್ರ ಇದ್ರೆ ಕೊಡ್ತಾ ಇದ್ದೆ.
ಕೊಟ್ಟಿದ ತಕ್ಷಣ ಗುಳುಂ ಸ್ವಾಹ. ಆಮೇಲೆ ನಂದ್ರಲ್ಲೂ ಕಿತ್ಕೊಂಡ್ಬಿಡ್ ಮುಚ್ಚು ಬಾಯಿ.
ಒಂದ್ ದಿವ್ಸನೂ ಕೊಟ್ಟಿಲ್ಲ ಅನ್ಬಿಡು.
ಇಲ್ಲ, ನಂಗ್ ನಾಪ್ಕಾನೇ ಇಲ್ಲ, ಹೇಳ್ಬೇಕು ಇಂತ ಕೊಡ್ತೀನಿ ಅಂತ ಸುಳ್ಳು ಹೇಳು.
ಇಂಥ ಸುಳ್ಳು ಹೇಳ್ಕೊಡ್ದು, ಇಂಥ ಸುಳ್ಳು ಹೇಳ್ಕೊಡ್ದು.
ನಾನ್ ಆಮೇಲೆ ಕೊಟ್ಬಿಟ್ಟು ಬಟ್ಟೆ ತಕೊಂಡು ರಪಕ್ ರಪ
ಇವಾಗೇ ಕೊಡಲ್ಲ ಅವಳು, ಇನ್ನು ಅವಾಗ.
ಏ ಮುಚ್ಚೆ, ಇವಾಗೆಲ್ಲ ನಂದೇ ಇವಳು ಗದುಕ್ತಾಳೆ. ಒಂದ್ ಚಿಪ್ಸ್
ಆಕ್ರೆ ಆಕ್ರೆ ಇವಳನ್ನ
ಪ್ಯಾಕೆಟ್ ಬಂದಿದ್ರು ಇವಳೇ ತಿಂದವಳೆ ಎಲ್ಲ. 70 ರೂಪಾಯಿ ಚಿಪ್ಸ್ ಪ್ಯಾಕೆಟ್ ಇಷ್ಟು ದೊಡ್ಡದ,
ನೋಡಿದ್ರ ಹೆಂಗೆ
ತಾನೇ ಗೂಗಲ್ ಪೇ ಮಾಡ್ತೀನಿ.
ಇಷ್ಟು ದೊಡ್ಡದ್ ಒಬ್ಳೆ ಕರಂ ಕರಂ ಏನ್ ತಿಂತಾಳೆ ಇವಳು. ಹಿಂಗ್ ಹೋದ್ರ ಆಲ್ಕ ಸೌಂಡು
ಏ ದೊಣ್ಣಿ,
ನೀನೇನ್ ಹಿಂಗೆ ಅಲಾಡ್ತಾ ಇದ್ಯಾ?
ಏ ದೊಣ್ಣಿ, ರೋಡ್ ಇದು
ಸಣ್ಣಗ
ಹಿಂಗೆ ಅಲಾಡ್ತಾ ಇದ್ಯಾ ನೀನು?
ಹೌದು.
ಹಿಂಗೆ ಗೈಸ್, ನಾವ್ ಮೂರ್ ಜನ ಸೇರಿದ್ರೆ ಅಂತೂ ಮಸ್ತಾಗಿರುತ್ತೆ ಥ್ರಿಲ್.
ಅಮ್ಮ ನೀನ್ ನಾಗವಲ್ಲಿ ತರ ಕಾಣಿಸ್ತೀಯ, ಅದನ್ನ ಹಾಕೋ ಹಿಂಗೆ.
ಹ್ಞೂ, ಕಾಟ್ಕಿಗೆ ಬೇರೆ ಇಕ್ಕೊಂಬಂದ್ಬಿಟ್ಟವು.
ಅದು ನನ್ಗೆ ಎಷ್ಟೋ ದಿವಸ ಆಗಿತ್ತು ಕಾಟ್ಕೆ ಇಕ್ಕೊಂಡು, ಇವತ್ತೇ ಇಕ್ಕೊಂಡಿದೀನಿ.
ಒಳ್ಳೆ ಲೈಲ ಇದ್ದ
ಹೇಯ್ ಹಿಂಡದ್ನ
ಹಿಂಡಿದ್ನೆ.
ಬೆಲ್ ಮಾಡಮ್ಮ. ಡ್ಯಾಡಿ ಇದ್ದವಾಗ ಯಾವಾಗ್ಲೂ ಹಿಂಗ್ ಮಾಡ್ತಾ ಇದ್ರು, ಅದೊಂಥರ ಫೀಲ್ ಅಲ್ಲ. ನಾಕ್ ನಾಕ್ ಓಪನ್ ಮಾಡಿ. ಓ ಮೈ ಗಾಡ್, ಓ ರಶ್ಮಿ ಬಂದ್ಬಿಡು ರಶ್ಮಿ, ಫುಲ್ ಹೋಗೆ.
ನಾನ್ ಹೋಗೇ ಆಡಲ್ಲ.
ಇವಾಗ ಹೇಳ್ಬಿಟ್ಟು ಬಂದಿದ್ದೀನಿ ಸಿಮಿ ಆನ್ ಆಗಿರ್ಲಿ ಅಂತ. ಯಾರೋ ಆಫ್ ಇವಳು ನೋಡ್ರಿ, ಅಲ್ಲೋಡ್ರಿ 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 ಅಲ್ಲೋಡ್ರಿ. ಮನೆ ಅದನ್ನ ಬಿಸಾಕ್ಬಿಡು ಇಂಜೆಕ್ಷನ್ ಆ ಕಡೆಕ.
ನಾವು ಪ್ರತಿ ವರ್ಷ ಅಮಾವಾಸ್ಯೆ ಮಾಡಬೇಕಾದ್ರೂ ನಮ್ಮ ಡ್ಯಾಡಿ ಎಷ್ಟು ಜ್ಞಾಪಕ ಬರ್ತಾರೆ ಅಂತಂದರೆ ಅದು ಹೇಳೋಕ್ಕೆ ಆಗಲ್ಲ. ಪ್ರತಿಯೊಂದು ಸ್ಟೆಪ್ಪಲ್ಲೂ ನಂಗೆ ಜ್ಞಾಪಕ ಬರ್ತಾ ಇರ್ತಾರೆ. ಗೈಸ್, ಇಷ್ಟು ಅಡುಗೆಗಳನ್ನ ಮಾಡಿದ್ದೀವಿ. ಫಸ್ಟಿಗೆ ಸೌತೆಕಾಯಿ, ಈರುಳ್ಳಿ, ಮೊಸರು ಬಜ್ಜಿಗೆ, ಇಲ್ಲಿ ಬಿರಿಯಾನಿ, ಆ್ಯಂಡ್ ಇದರಲ್ಲಿ ವೈಟ್ ರೈಸ್, ಇಲ್ಲಿ ಬಂದು ಮಟನ್ ಸಾಂಬಾರ್, ಇಲ್ಲಿ ಬಂದು
ಇರು ಮನೆ, ನಿಂಗೂ ಹಾಕ್ತೀನಿ.
ಸ್ವಲ್ಪ ಸಾರ
ಮಟನ್ ಸಾರು. ಏ ಮೊಟ್ಟೆ, ಇಲ್ಲಿ ಮುದ್ದೆ,
ಹಾಕ್ತೀನಿ, ನೀರು ಬರ್ತೀನಿ.
ಇರ್ ಮಗ್ನೆ, ಚಿಕನ್ ಫ್ರೈ,
ಸಾರ ಕೊಡ್ದಿಪ್ಪ ಒಂಚೂರು. ಇಲ್ಲೇ
ಮುದ್ದೆನೂ ಇಕ್ಕಿದ್ರು ನೋಡು. ನಿಂಕೆ ಕುತ್ಕೊಂಡು ತಿನ್ನು.
ಇನ್ನೇನ್ ಹಾಕ್ಬೇಕಮ್ಮ ನಿಂಗೆ? ಹಾ, ಅನ್ನನಾ?
ಎಲ್ಲ ಒಂದೇ ಸತಿ.
ಬಿರಿಯಾನಿನ ವೈಟ್ ರೈಸಾ? ಬಿರಿಯಾನಿ ಅಂತ ಹಾಕ್ಬಾ.
ಇರು, ಮಮ್ಮಿ ಬಂದು.
ಎಲ್ಲ ಜಪ್ಪೆ ಹಾಕೊಂಡ್ ಕೊಡ್ರೆ.
ಇನ್ನೊಂದು ಒಬ್ಬೆ ಹಾಕ್ಬೇಕಾ?
ಏನಿದು ಅಜ್ಜಿ ತರ ಕುತ್ಕೊಂಡ್ ತಿಂತಾ ಇದೆಯಾ ಶುಕಿ? ಅಜ್ಜಿ.
ಹ್ಞೂ, ಕೊಟ್ಟೆ. ಕೇಕ್ ಮನೆ.
ಜಾಸ್ತಿ ನೀರಲ್ಲಿ.
ಯಮ್ಮಿ. ನಂಗಿದಿಷ್ಟ, ನಂಗಿದಿಷ್ಟ, ನಂಗಿದಿಷ್ಟ ಮಗನೇ.
ಅಲ್ಲ, ಇದನ್ನೇನ ಅಂತಾರೆ, ಏನನ್ನೋದ್ರಿಂದ?
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬಾಯ್.